ದಿನಾಂಕ ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆನಂದಪುರದ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಆವರಣದಲ್ಲಿ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರಿಗೆ ನಾಗರಿಕ ಸನ್ಮಾನವನ್ನು ಏರ್ಪಡಿಸಿದ್ದಾರೆ. ನಾಗರಿಕ ಸನ್ಮಾನ ಸ್ವೀಕರಿಸಲು ಆಗಮಿಸುತ್ತಿರುವ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರಿಗೆ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು, ಅಭಿಮಾನಿಗಳು ಅಭಿನಂದನೆಗಳನ್ನು ತಿಳಿಸಿರುತ್ತಾರೆ. ಅಭಿನಂದನೆಯನ್ನು ತಿಳಿಸಿದ ಬಿ ಟಾಕಪ್ಪ ಕಣ್ಣೂರು, ಅಧ್ಯಕ್ಷರು, ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರ ನಾಗರಿಕ ಸನ್ಮಾನ ಸಮಿತಿ, ಆನಂದಪುರ. ಉಮೇಶ್ ಎನ್, ಕಾರ್ಯದರ್ಶಿ, ನಾಗರಿಕ ಸನ್ಮಾನ ಸಮಿತಿ. ರವಿಕುಮಾರ್ ಡಿಎನ್, ಬಗರುಕುಂ ಸಮಿತಿ ಸದಸ್ಯರು. ರಮಾನಂದ ಪ್ರೇಮ್ ಸಾಗರ್, ಖಜಾಂಚಿ, ನಾಗರಿಕ ಸನ್ಮಾನ ಸಮಿತಿ. ಅಬ್ದುಲ್ ರಜಾಕ್, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಆಚಾಪುರ ಹಾಗೂ ಕೆಡಿಪಿ ಸದಸ್ಯರು. ಸಿರಿಜಾನ್, ಮಾಜಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ತಾಲೂಕು ಮಹಿಳಾ ಘಟಕದ ಗೌರವಾಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ. ಶಾಸಕರಾಗಿ, ಮಂತ್ರಿಗಳಾಗಿ, ವಿಧಾನಸಭೆಯ ಸ್ಪೀಕರಾಗಿ, ಅಭಿವೃದ್ಧಿಯ ಹರಿಕಾರರಾಗಿ, ಪಕ್ಷಾತೀತವಾಗಿ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ, ರೈತ, ಕಾರ್ಮಿಕರ, ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರ, ಪರಿಶಿಷ್ಟ ಮತ್ತು ಪಂಗಡದವರ ಅಭಿವೃದ್ಧಿಗೆ ಶ್ರಮಿಸಿದ ಮುತ್ಸಂದಿ ರಾಜಕಾರಣಿ, ಒಂದೇ ದಿನ ಎರಡು ಡಾಕ್ಟರೇಟ್ ಸಿಕ್ಕಿರುವಂತಹ ಏಕೈಕ ರಾಜಕಾರಣಿ, ಹಾಗೆಯೂ ಕಾಯಕರತ್ನ ಪ್ರಶಸ್ತಿ ಮತ್ತು ದೇವರಾಜ್ ಅರಸು ಪ್ರಶಸ್ತಿ ಸಿಕ್ಕಿರೋದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ದಿನಾಂಕ ಹದಿನೈದನೇ ತಾರೀಕು, ಇದೇ ತಿಂಗಳ ಹದಿನೈದನೇ ತಾರೀಕು ತಿಮ್ಮಪ್ಪಾಜಿಯವರಿಗೆ ಆನಂದಪುರದ ಆನಂದಪುರದಲ್ಲಿ ನಾಗರಿಕ ಸನ್ಮಾನ ಇಟ್ಕೊಂಡಿರ್ತಾರೆ. ಮತ್ತು ಈ ಸಂದರ್ಭದಲ್ಲಿ ಅವರಿಗೆ ನನ್ನ ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಸಂದರ್ಭದಲ್ಲಿ ಸರ್ವ ನಾಗರಿಕರು ನೀವೆಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ಸವಿನಯವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕಾಗೋಡು ತಿಮ್ಮಪ್ಪಾಜಿಯವರಿಗೆ ನಾಗರಿಕ ಸನ್ಮಾನವನ್ನು ಮಾಡಿ ಏರ್ಪಡಿಸಿದ್ದೇವೆ ಸಾರ್ವಜನಿಕರ ವತಿಯಿಂದ. ಹಾಗೂ ಅವರೊಬ್ಬ ಮುತ್ಸದ್ದಿ ರಾಜಕಾರಣಿ, ಈ ರಾಜ್ಯ ಕಂಡ ಧೀಮಂತ ನಾಯಕ. ಗೇಣಿ ಹೋರಾಟ ಇರ್ಬೋದು, ಬಗರ್ ಹುಕುಂ ಸಾಗುವಳಿದಾರರ ಬ ಪರ ಹೋರಾಟ ಇರಬಹುದು, ಈ ಹೋಬಳಿಗೆ ಅಗ್ರಿಕಲ್ಚರ್ ಕಾಲೇಜ್ ತರುವಂತಹ ಒಂದು ಧೀಮಂತ ನಾಯಕ ಅಂದರೆ ಅವರು. ಆಮೇಲೆ ಅವರಿಗೆ ಎರಡು ಡಾಕ್ಟ್ರೇಟ್ ಪದವಿಗಳು ಒಂದೇ ದಿನ ಸಿಕ್ಕಿದೆ ಅಂದರೆ ಈ ರಾಜ್ಯ ಕಂಡ ಅತ್ಯಂತ ಧೀಮಂತ ರಾಜಕಾರಣಿ ಅಂತ ನಮಗೆ ಭಾಳ ಸಂತೋಷ, ಹೆಮ್ಮೆಯಿಂದ ನಾವು ಹೇಳ್ಕೊಳ್ತಾ ಇದ್ದೇವೆ. ಅವರ ಬಗ್ಗೆ ನಾವು ನಾಗರಿಕ ಸನ್ಮಾನ ಮಾಡಬೇಕು ಅಂತ ಹೇಳಿ ಭಾಳ ದಿನದಿಂದ ಯೋಚನೆ ಮಾಡ್ತಾ ಇದ್ವಿ. ಅದು ಈ ನಾಳೆ ಹದಿನೈದು ಮೂರಕ್ಕೆ ಸಕ್ಸಸ್ ಆಗಿದೆ. ತಾವೆಲ್ಲರೂ ಬರಬೇಕಾಗಿ ಈ ಮೂಲಕ ಕೇಳ್ಕೊಳ್ತೇವೆ. ಅಪ್ಪಾಜಿಯವರು ಮಹಿಳೆಯರ ಅಭಿವೃದ್ಧಿಗಾಗಿ ಹಾಗೂ ಬಗರ್ ಹುಕುಂ ಸಾಗುವಳಿದಾರರ ಪರ ಹೋರಾಟ ಮಾಡಿ ವಿಧಾನಸೌಧದಲ್ಲೂ ಕೂಡ ಬಂಗಾರಪ್ಪಾಜಿಯವರ ಮುಖ್ಯಮಂತ್ರಿಯಾದಾಗ ಅವರು ಬಗರ್ ಹುಕುಂ ಸಾಗುವಳಿದಾರರಿಗೆ ನ್ಯಾಯವನ್ನು ದೊರಕಿಸಿಕೊಟ್ಟಂಥ ಧೀಮಂತ ನಾಯಕ ಹಾಗೂ ನಮ್ಮಂಥ ಮಹಿಳೆಯರನ್ನು ಗುರುತಿಸಿ ನಮಗೊಂದು ರಾಜಕೀಯ ಜೀವನದಲ್ಲಿ ಉನ್ನತ ಮಟ್ಟದ ಸ್ಥಾನವನ್ನು ಕೊಡಿಸೋದ್ರಲ್ಲಿ ನಮ್ಮನ್ನು ರಾಜಕೀಯಕ್ಕೆ ಬರುವುದಕ್ಕೆ ಭಾಳ ಸಹಾಯ ಮಾಡಿದ್ದಾರೆ. ಹಾಗೂ ಅವರಿಗೆ ಅವರ ಒಂದು ಸನ್ಮಾನಕ್ಕೆ ಪಕ್ಷಾತೀತವಾಗಿ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬರಬೇಕಾಗಿ ಈ ಮೂಲಕ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇವೆ.
ಮಾರ್ಚ್ ಹದಿನೈದು ಶನಿವಾರ ನಮ್ಮ ಮಾಜಿ ಸ್ಪೀಕರು, ಮಾಜಿ ಕಂದಾಯ ಸಚಿವರಾದ ಕಾಗೋಡು ತಿಮ್ಮಪ್ಪಾಜಿಯವರ ನಾಗರಿಕ ಸನ್ಮಾನವನ್ನು ಶನಿವಾರ ದಿನ ಎಲ್ಲರೂ ನಮ್ಮ ಜಾತ್ಯತೀತವಾಗಿ ಅವರಿಗೆ ನಾಗರಿಕ ಸನ್ಮಾನವನ್ನು ಏರ್ಪಟ್ಟಿದ್ದು ತುಂಬ ಸಂತೋಷವಾಗಿರುವಂಥದ್ದು. ಯಾಕಂತ ಹೇಳಿದರೆ ಅವರು ಕೊಟ್ಟಿರುವಂಥ ಕೊಡುಗೆ ನಮ್ಮ ಡಿಸ್ಟಿಕ್ ಇರ್ಬೋದು, ಇಡೀ ಕರ್ನಾಟಕಕ್ಕೆ ಇರ್ಬೋದು. ಯಾಕಂತ ಹೇಳಿದರೆ ಅವರು ಬಗರ್ ಹುಕುಂ ಇರ್ಬೋದು, ನೈಂಟಿ ಫೋರ್ ಸಿ ಇರ್ಬೋದು, ಹಲವಾರು ನೂರಾರು ಯೋಜನೆಯನ್ನು ತಂದುಕೊಟ್ಟಂಥ ಕೀರ್ತಿ ನಮ್ಮ ಸಾಗರ ತಾಲೂಕಿಗಿದ್ದು, ಅವರು ಡ ಎರಡು ಡಾಕ್ಟರೇಟ್ ಪದವಿ ಪದವಿಯನ್ನು ಕೊಟ್ಟಿರುವಂಥ ಸಾಧನೆ, ಅವ್ರು ಮಾಡಿರೋಂಥ ಕೆಲಸ, ಅವ್ರು ಮಾಡಿರೋಂಥ ಸಾಧನೆಗೆ ಎರಡು ಡಾಕ್ಟರೇಟ್ ಪದವಿ ಪದವಿಯನ್ನು ಕೊಟ್ಟಿರುತ್ತಾರೆ. ಹಾಗಾಗಿ ಎಲ್ಲರೂ ಸೇರಿ ನಾಗರಿಕ ಸನ್ಮಾನವನ್ನು ಶನಿವಾರ ದಿನ ಹಮ್ಮಿಕೊಂಡಿದ್ದು, ಎಲ್ಲರೂ ಸಹ ಬಂದು ಆ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸಂತೋಷವಾಗಿ ಎಲ್ಲ ಬರಮಾಡಿಕೊಂಡು ಎಲ್ಲರೂ ಮಾಡಿಕೊಡ್ಬೇಕಂತ ನಾನು ಎಲ್ಲರಿಗೂ ವಿನಂತಿಯನ್ನು ಮಾಡ್ಕೊಳ್ತೀನಿ. ಅವರು ಕೊಟ್ಟಿರೋಂಥ ಮಾರ್ಗದರ್ಶನವನ್ನು ಅವರು ರಾಜಕೀಯವಾಗಿ ಹಲವಾರು ರೀತಿಯಲ್ಲಿ ಕೆಲವರಿಗೆ ಅವರ ಅವರಂಥ ಒಂದು ರಾಜಕೀಯ ಧರುಣ ಧುರೀಣರು ಅಂತ ಹೇಳಿದರು ಅವರು ಸಾಲದು. ಯಾಕಂತ ಹೇಳಿದರೆ ಅವರಿಂದ ನಾವು ನಾವು ಸಹ ನಾನು ಸಹ ಅವರಿಂದ ಭಾಳಷ್ಟು ಕಲ್ತಿದ್ದೀನಿ. ರಾಜಕೀಯವಾಗಿ ಹೇಗೆ ನಡ್ಕೊಬೇಕು, ಹೇಗೆ ಕೆಲಸದಿರ್ಬೋದು, ನಡೆ ಸಾಕಷ್ಟು ಕಲ್ತಿರೋದ್ರಿಂದ ಅವರಂಥ ಧೀಮಂತ ನಾಯಕ ಅವರು ಇನ್ನೂ ನೂರು ವರ್ಷ, ಇನ್ನೂ ಒಂದು ಹದಿನೂರು ನೂರ ಹತ್ತು ವರ್ಷ ಬಾಳಲಿ, ಅವರ ಸಹಕಾರ ಸಲಹೆ ಇನ್ನೂ ಜನರಿಗೆ ತಲುಪಲಿ ಅಂತ ಹೇಳ್ತಾ, ಇನ್ನೊಮ್ಮೆ ಅವರು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಲಿ ಅಂತ ನಾನು ಕೆ ಡಿ ಪಿ ಸದಸ್ಯನಾಗಿ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, ಇದೇ ತಿಂಗಳು ಹದಿನೈದನೇ ತಾರೀಕು ಅಂದರೆ ಬರೋ ಶನಿವಾರ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ವಿಧಾನಸಭಾ ಅಧ್ಯಕ್ಷರು, ಸಾಗರ ತಾಲೂಕಿನ ಹೆಮ್ಮೆ ಅಂತ ಹೇಳ್ಬೋದು, ಸನ್ಮಾನ್ಯ ಶ್ರೀ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರಿಗೆ ಆನಂದಪುರದಿಂದ ಒಂದು ನಾಗರಿಕ ಸನ್ಮಾನ ಮಾಡೋಣ ಅಂಥೇಳಿ ಎಲ್ಲರೂ ನಿರ್ಧರಿಸಿ ತಾಲೂಕಿನ ಹೋಬಳಿಯ ಎಲ್ಲ ಪಂಚಾಯಿತಿಯ ಅಭಿಮಾನಿಗಳು ಮತ್ತು ಆಸಕ್ತರನ್ನು ಸೇರಿಸಿ ಎಲ್ಲರ ಸಮಕ್ಷಮದಲ್ಲಿ ಅವಿರೋಧವಾಗಿ ಟಾಕಪ್ಪ ಅವ್ರನ್ನ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷರನ್ನು ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡೋಣ ಅಂತ ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಇದೇ ಶನಿವಾರ ಹದಿನೈದನೇ ತಾರೀಕು ಮಾರಿಗುಡಿ ಆವರಣದಲ್ಲಿ, ಆನಂದಪುರ ಮಾರಿಗುಡಿ ಆವರಣದಲ್ಲಿ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡುವ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಶ್ರೀ ಬೇಳೂರು ಗೋಪಾಲಕೃಷ್ಣ ಸಾಹೇಬರು ಮತ್ತು ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು, ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಮತ್ತು ಬಿ ಆರ್ ಜಯಂತ್ ಅವರು, ಹಾಗೆ ಸಿಗಂದೂರಿನ ಧರ್ಮದರ್ಶಿಗಳಾದ ಡಾಕ್ಟರ್ ರಾಮಪ್ಪನವರು ಮತ್ತು ಸುಧೀರ್ ಕುಮಾರ್ ಮುರಳಿ ವಾಗ್ಮಿಗಳು ಮತ್ತು ವಕೀಲರು ಇವರೆಲ್ಲರೂ ಬರ್ತಾ ಇದ್ದಾರೆ. ನೀವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟು ಒಂದು ಕಾರ್ಯಕ್ರಮದ ಯಶಸ್ವಿಗೆ ನೀವು ಭಾಗಿಯಾಗಬೇಕಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಕಾಗೋಡು ತಿಮ್ಮಪ್ಪನವರಿಗೆ ಅವರ ಒಂದು ಕೆಲಸ ಕಾರ್ಯಕ್ಕೆ ನಮ್ಮ ಹೋಬಳಿಯಿಂದ ನಾವೊಂದು ಕೊಡೋ ಗೌರವ ಆಗಿದೆ ಇದು. ಈ ಒಂದು ನಾಗರಿಕ ಸನ್ಮಾನ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಫಲಾನುಭವಿಗಳು, ರೈತರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ಬೇಡ್ಕೊತಾ ಇದ್ದೀನಿ. ಮತ್ತೊಂದು, ಈ ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಸಂಗೀತ ಕಾರ್ಯಕ್ರಮ ಇರುತ್ತೆ. ಸಂಗೀತ ಕಾರ್ಯಕ್ರಮ ಇರುತ್ತೆ. ಅದಕ್ಕೂ ಎಲ್ಲ ಒಂದು ಯಶಸ್ವಿ ಆಗಿ ನೀವೆಲ್ಲ ಭಾಗಿಯಾಗಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ ಅಂತ ಕೇಳ್ತೇನೆ. ನಮಸ್ಕಾರ.